ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಬಸವನಗುಡಿ ನ್ಯಾಷನಲ್ ಮೈದಾನದಲ್ಲಿ ಆರಂಭವಾಗ್ತಿದೆ ಅವರೆಕಾಯಿ ಮೇಳ. ಬೆಂಗಳೂರಿನ ಮಂದಿಗೆ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ನ ಪರಿಚಯ ಇದ್ದೇ ಇರುತ್ತೆ. ರುಚಿಕಟ್ಟು, ಅತ್ಯುತ್ತಮ ಗುಣಮಟ್ಟ ಮತ್ತು ತಾಜಾ ತಿಂಡಿ ತಿನಿಸುಗಳಿಗೆ ಹೆಸರುವಾಸಿಯಾದ ವಾಸವಿ ಕಾಂಡಿಮೆಂಟ್ಸ್ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ವಿನೂತನವಾದ ಸಾಹಸ ಪ್ರಯೋಗವನ್ನ ಮಾಡುತ್ತಾ ಅದರಲ್ಲಿ ಅಮೋಘ ಯಶಸ್ಸನ್ನ ಕಂಡಿದೆ. ಅದೇನೆಂದ್ರೆ, ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಬೆಂಗಳೂರಿನ ಸಜ್ಜನ್ ರಾವ್ ಸರ್ಕಲ್ನಲ್ಲಿ ಶ್ರೀ ವಾಸವಿ ಕಾಂಡಿಮೆಂಟ್ಸ್ ನ ವತಿಯಿಂದ ಅವರೆಕಾಯಿ ಮೇಳವನ್ನ ಆಯೋಜಿಸಲಾಗ್ತಿದೆ. ಇಲ್ಲಿ ಅವರೆಕಾಯಿಯಿಂದ ತಯಾರಾದ ಇಡ್ಲಿ, ದೋಸೆ, ಪಾಯಸ, ಚಕ್ಕುಲಿ, ನಿಪ್ಪಟ್ಟು, ಸಿಹಿ ಖಾರ ಪದಾರ್ಥಗಳು ಸೇರಿದಂತೆ ಸುಮಾರು ನೂರು ಬಗೆಯ ತಿಂಡಿ ತಿನಿಸುಗಳು, ರುಚಿಕಟ್ಟಾದ ಖಾದ್ಯಗಳು ಗ್ರಾಹಕರಿಗೆ ಲಭ್ಯವಾಗ್ತಿದೆ. ಹೀಗಾಗಿ ಬೆಂಗಳೂರಿನಲ್ಲಿ ಬಹಳಷ್ಟು ಜನ ಈ ವಾರ್ಷಿಕ ಅವರೆಕಾಯಿ ಮೇಳಕ್ಕಾಗಿ ಕಾತರಿಸ್ತಾ ಇರ್ತಾರೆ. ಬಸವನಗುಡಿ ನ್ಯಾಷನಲ್ ಕಾಲೇಜ್ ಮೈದಾನದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಐದರಿಂದ ಒಂಬತ್ತರ ತನಕ ಈ ಅದ್ದೂರಿ ಮೇಳ ನಡೆಯಲಿದ್ದು, ಎಂದಿನಂತೆ ಬೆಳಿಗ್ಗೆ ಹತ್ತರಿಂದ ರಾತ್ರಿ ಹತ್ತರ ತನಕ ಮಾತ್ರ ವಿಶೇಷ ಖಾದ್ಯಗಳಾದ ದೋಸೆ, ವಡೆ ಇತ್ಯಾದಿಗಳು ದೊರೆಯಲಿದೆ.
Wish you a very happy new year in advance. So ಪ್ರತಿ ವರ್ಷ ನಾವು ಮಾಡ್ತಾ ಇದ್ವಿ, ಇದು ಇಪ್ಪತ್ನಾಲ್ಕನೇ ವರ್ಷ. ಸೊ ನಾವು ವರ್ಷ ವರ್ಷ ಹೆಂಗ್ ಮಾಡ್ತಾ ಇದ್ವು ಅದು ಬೆಳ್ಕೊಂಡು ಹೋಗಿದೆ. ಆ್ಯಂಡ್ ರೈತರು ಸಹ ನಮ್ ನಮ್ಮ ಜೊತೆ ತುಂಬ ಜನ ಜಾಯಿನ್ ಆಗ್ತಾ ಇದ್ದಾರೆ. ಸೊ ಸ್ಟಾರ್ಟಿಂಗಲ್ಲಿ ನಾಲ್ಕು ಜನ ಅನ್ಸುತ್ತೆ, ನಮ್ಮ ತ ನಮ್ಮ ತಾಯಿ ಶುರು ಮಾಡಿದಾಗ ನಾಲ್ಕು ಜನ ರೈತರು ಮಾತ್ರ ಈ ಅವರೆ ಮೇಳಕ್ಕೆ ಭಾಗವಹಿಸ್ತಾ ಇದ್ರು. ಈಗ ಮೋರ್ ದೆನ್ ಫೈವ್ ಹಂಡ್ರೆಡ್ ರೈತರ ಫ್ಯಾಮಿಲಿ ನಮ್ಮ ಜೊತೆ ಎಲ್ಲ ಸೇರಿಕೊಂಡು ಅವರೆ ಮೇಳ ನಡೆಸ್ತಾ ಇದ್ದೀವಿ. ಆ್ಯಂಡ್ ಈ ವರ್ಷ ಏನಾಗಿದೆ ಅಂದರೆ ಬೆಳೆ ತುಂಬ ಕಡಿಮೆ ಬಂದಿದೆ. ಸೊ ಅವ್ರಿಗೆಲ್ಲ ನಾವು ಇನ್ನೂ ಈ ಟೈಮಲ್ಲಿ ಪ್ರೋತ್ಸಾಹ ಕೊಡಬೇಕು. ಸೊ ಅವ್ರಿಗೆಲ್ಲ ಮೋಟಿವೇಟ್ ಮಾಡಿದ್ರೇ, ಸೊ ಬ್ಯಾಡ್ ಟೈಮ್ಸಲ್ಲಿ ನಾವು ಸಪೋರ್ಟ್ ಮಾಡಿಲ್ಲ ಅಂದರೆ ಕಷ್ಟ ಆಗುತ್ತೆ. So that is one thing. And ಇವಾಗ ಅವರೆಲ್ಲ ನಮ್ಮ ಸಹ ನಮ್ಮ ತ ನಮಗೆ ಕುಟುಂಬದಂತೆ. ಸೊ ಅವರೇ ಮೇಲೆ ಟೈಮಲ್ಲಿ ಮಾತ್ರ ಅಲ್ಲ, ಥ್ರೂ ಔಟ್ the year ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ, ಅವ್ರು ನಮಗೆ ಸಪೋರ್ಟ್ ಮಾಡ್ತಾರೆ. So that is the main agenda. ಈ ಅವರೆ ಮೇಳ ಶುರು ಆಗಿದ್ದೆ ಆ ಕಾರಣದಿಂದ. ಇಷ್ಟು ಮಟ್ಟಕ್ಕೆ ಬೆಳ್ಕೊಂಡು ಬಂದಿರೋದು ಎಲ್ಲರೂ ನಿಮ್ಮೆಲ್ಲರ ಸಪೋರ್ಟಿಂದ, ಜನರ ಸಪೋರ್ಟಿಂದ. ಸೊ ರೈತರಿಗೂ ಒಳ್ಳೇದಾಗ್ತಿದೆ, ನಮಗೂ ಒಳ್ಳೇದಾಗ್ತಿದೆ. ಸೊ ಇದನ್ನ ಸಪ್ ಇನ್ನೂ ಸಪೋರ್ಟ್ ಮಾಡಿ ಅಂತ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಫಸ್ಟ್ ವರ್ಷ ನಾವು ಇಪ್ಪತ್ತ್ಮೂರನೇ ವರ್ಷ ಲಾಸ್ಟ್ ಇಯರು ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಮಾಡಿದ್ದು. ಸೊ ನಮಗೆ ತುಂಬ ಚಾಲೆಂಜಸ್ ಇತ್ತು. ಆ್ಯಂಡ್ ನಾವು ಫಸ್ಟ್ ಟೈಮ್ ಮಾಡಿದ್ರಿಂದ ತುಂಬ ಪ್ರಾಬ್ಲಮ್ಸ್ ಆಯಿತು, ಆರ್ಗನೈಸೇಷನ್ಗಾಗಲಿ, ಕ್ಯೂ ಸಿಸ್ಟಮ್ಗಾಗಲಿ ತುಂಬ ಜನಕ್ಕೆ ತೊಂದರೆ ಆಯಿತು. ನಾವು ಸಹ ಅಷ್ಟೊಂದು ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ನಾವು ಪ್ರಿಪೇರ್ ಆಗಿರಲಿಲ್ಲ. ಮತ್ತು ಗ್ರೌಂಡಲ್ಲಿ ಕೆಲಸ ನಡೀತಿತ್ತು, ಅದರಿಂದ ನಮಗೆ ಸೀಮಿತವಾಗಿ ಸ್ಥಳ ಕೊಟ್ಟಿದ್ರು. ಸೊ ಈ ವರ್ಷ ಆ ಎಲ್ಲ ಪ್ರಾಬ್ಲಮ್ಸ್ನ ನಾವು ಸಾಲ್ವ್ ಮಾಡಿಕೊಂಡು in a better way, bigger way organise ಮಾಡ್ತಾ ಇದ್ದೀವಿ.
ಸೊ ನಾವು ಆಲ್ರೆಡಿ ನಿಮಗೆ ಪ್ಯಾಂಪ್ಲೆಟ್ಸ್ ಕೊಟ್ಟಿದ್ದೀವಿ. ಸೊ ನೀಟಾಗಿ ಲೇಔಟ್ ಪ್ಲಾನ್ ಮಾಡಿದ್ದೀವಿ. ಸೊ ಎರಡು ಸೆಕ್ಷನ್ಸ್ ಮಾಡಿದ್ದೀವಿ, ಒಂದು ವಿ ಐ ಪಿ ಸೆಕ್ಷನ್ ಅಂತ, ಒಂದು ನಾರ್ಮಲ್ ಸೆಕ್ಷನ್ ಅಂತ. ಸೊ ವಿ ಐ ಪಿ ಸೆಕ್ಷನ್ನಲ್ಲಿ ಯಾರ್ಯಾರಿಗೆ ಕ್ಯೂ ಅಲ್ಲಿ ನಿಲ್ಲಿಕ್ಕೆ ಆಗಲ್ಲ, ಯಾರ್ಯಾರು ಕುತ್ಕೊಳ್ಬೇಕು, ಕುತ್ಕೊಂಡು ತಿನ್ಬೇಕು ಅನ್ನೋರಿಗೆ ವಿ ಐ ಪಿ ಸೆಕ್ಷನಲ್ಲಿ ಒಂದು ಚಾರ್ಜಸ್ ಮಾಡಿ ಅಲ್ಲಿ ಆ, ನಾವು ಎಂಟ್ರಿ ಕೊಡ್ತಾ ಇದ್ದೀವಿ. ನಾರ್ಮಲ್ ಸೆಕ್ಷನ್ ಆಗಿರುತ್ತೆ, ನಾರ್ಮಲ್ ಆಗೇ ಇರುತ್ತೆ. ಮತ್ತೆ ಎವ್ರಿ ಸೆಕ್ಷನ್ ಅಲ್ಲಿ ನಾವು ಆಲ್ಮೋಸ್ಟ್ ಹೋದ ವರ್ಷಕ್ಕಿಂತ five times counters, five times employees, five times ಎಲ್ಲ ಡಬಲ್ ಮಾಡಿದ್ದೀವಿ, ಆಲ್ಮೋಸ್ಟ್ ಫೈವ್ ಫೈವ್ ಟೈಮ್ಸ್ ಮಾಡಿದ್ದೀವಿ. ಸೊ ಯಾರೂ ಸಹ ಈ ವರ್ಷ ಕ್ಯೂ ಅಲ್ಲಿ ನಿಲ್ಬಾರ್ದು. ಪ್ಲಸ್ ಟೋಕನ್ ತಗೊಳ್ಳೋದಕ್ಕೆ ಸೆಪ್ರೇಟ್ ಕ್ಯೂ, ಮತ್ತು ಇದು ದೋಸೆ ತಗೊಳಕ್ ಸೆಪ್ರೇಟ್ ಕ್ಯೂ, ಆ ಥರ ಇಲ್ದಿರ ನೋ ರಿಡಂಡನ್ಸಿ, ಒಂದೇ ಸತಿ ಒಂದೇ ಕ್ಯೂ ಎಲ್ಲ ಸಿಗೋ ಹಂಗೆ ಮಾಡ್ತಾ ಇದೀವಿ. ಪ್ಲಸ್ ಸೀನಿಯರ್ ಸಿಟಿಸನ್ಸ್ಗೆ, ಪ್ರೆಗ್ನೆಂಟ್ ಲೇಡೀಸ್ಗೆ ಎಲ್ಲ without any cost V I P ಕೌಂಟರ್ಗೆ entry ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಇದು ಇಪ್ಪತ್ನಾಲ್ಕನೇ ವರ್ಷ avare ಮೇಳ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಐದನೇ ತಾರೀಕು ಇನಾಗ್ರೇಷನ್ ಆಗುತ್ತೆ. ಮತ್ತು ಒಂದು ವರ್ಷ ತುಂಬ ಗ್ರಾಹಕರಿಗೆ ಕಷ್ಟ ಆಯಿತು. ಅಂದರೆ ನಾವು ಫಸ್ಟ್ ಟೈಮ್ ನ್ಯಾಷನಲ್ ಕಾಲೇಜ್ ಗ್ರೌಂಡಲ್ಲಿ ಮಾಡಿದ್ದು, ಹಾಗೆ ಅಂತ ನಮ್ಗೆ ಅಷ್ಟು ಜನ ಬರ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಈಗ ಫುಲ್ ಗ್ರೌಂಡ್ ತಗೊಂಡು ಸೀನಿಯರ್ ಸಿಟಿಸನ್ಗೆ ವಿ ಐ ಪಿ ಸೆಕ್ಷನ್ ಅಂತ ಯಾರಿಗೂ ತೊಂದರೆ ಆಗಬಾರ್ದು ಅಂತ ನಮ್ಮ ಮಕ್ಕಳಿಬ್ರು ಎಲ್ಲ ಅರೇಂಜ್ ಮಾಡಿದ್ದಾರೆ. ತಾವೆಲ್ಲರೂ ಪ್ರತಿ ವರ್ಷದಂತೆ ಈ ವರ್ಷವೂ ನಿಮ್ಮೆಲ್ಲರ ಸಹಕಾರ ನಮಗೆ ಸಿಗಬೇಕು ಅಂತ ಕೋರ್ಕೊಳ್ತೀನಿ. ಯಾರಿಗೂ ತೊಂದರೆನೂ ಆಗದಿರಂಗೆ ನಾವೆಲ್ಲ ಕೇರ್ ತೊಗೊಂಡಿದ್ದೀವಿ. ಈ ವ ಈ ವರ್ಷ ಇನ್ನೂ ಕೆಲವೆಲ್ಲ ಹೊಸ ಡಿಶಸ್ ಎಲ್ಲ ಕೊಡ್ತಾ ಇದ್ದೀವಿ.
ಯಾವಾಗಿದೆ ಮೇಡಮ್ ಇದು?
ಐದನೇ ತಾರೀಕು ಹತ್ತು ಗಂಟೆಗೆ ಇನಾಗ್ರೇಷನ್ನು, ಒಂಬತ್ತನೇ ತಾರೀಕುವರೆಗೂ.
ನ್ಯಾಷನಲ್ ಕಾಲೇಜಲ್ಲಿ.
ಆಗ್ಬೋದು. ಈಗ ಆಲ್ರೆಡಿ avarekayi ಐವತ್ತು ರೂಪಾಯಿ ಕೆಜಿ ಹಂಗ್ ಮಾರ್ತಿರ್ಬೋದು. ಸೊ ಮೂವತ್ ಮೂವತ್ತೈದು ತನಕ ಬರುತ್ತೆ.
ಸೊ ರೈತರಿಗೆ ಎಷ್ಟು ಪರ್ಸೆಂಟೇಜ್ ಜಾಸ್ತಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಕಂಪ್ಯಾರಿಟಿವ್ಲಿ?
ಪರ್ಸೆಂಟ್ ನಾವ್ ಮಾಡಲ್ಲ, ಅವರೇ ರೈತರೇ ಡೈರೆಕ್ಟ್ ಆಗಿ ಬಂದು ಅಲ್ಲಿ ಸೇಲ್ ಮಾಡ್ಕೋತಾರೆ. ಮಾರ್ಕೆಟ್ ಅಲ್ಲಿ ಏನ್ ಬೆಲೆ ಸಿಗುತ್ತೋ ಆ ಬೆಲೆ ನಾವು ರೈತರಿಗೆ ಡೈರೆಕ್ಟ್ ಆಗಿ ಕೊಡ್ತೀವಿ, ಅವ್ರಿಗೆ ಕಡಿಮೆ ನಾವು ಕೊಡಲ್ಲ. ಮಧ್ಯದಲ್ಲಿ ಯಾರಿಗೂ ಡಿಸ್ಟ್ರಿಬ್ಯೂಟರ್ಸು ಅವ್ರಿಗೆಲ್ಲ ಏನೋ ಇದರಿಂದ ಲಾಭ ಇಲ್ಲ. ಏನೇ ಲಾಭ ಬಂದ್ರು ಡೈರೆಕ್ಟ್ ಆಗಿ ರೈತರಿಗೆ ಬರ್ಲಿ ಅನ್ನೋದು ಒಂದೇ ನಮ್ಮ ಇಂಟೆನ್ಷನ್.
ಬೇರೆ ವಿಶೇಷತೆ.
ಎಲ್ಲರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷ ಇಪ್ಪತ್ನಾಲ್ಕನೇ avare ಮೇಳ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಬಸವನಗುಡಿಯಲ್ಲಿ ಮಾಡ್ತಾ ಇದೀವಿ. ಸೊ ಇದು ಐದನೇ ತಾರೀಕು ಉದ್ಘಾಟನೆ ನಡೆಯಲಿದೆ, ಆ, ಬೆಳಿಗ್ಗೆ ಹತ್ತು ಗಂಟೆಗೆ. ಸೊ ರಾತ್ರಿ ಹತ್ತು ಗಂಟೆ ತನಕ ಇರುತ್ತೆ. ಐದನೇ ತಾರೀಕಿಂದ ಒಂಬತ್ತನೇ ತಾರೀಕು ಐದು ದಿವಸ ಈ avare mela ನಡೆಸ್ತಾ ಇದೀವಿ. ಆ, ಎಲ್ಲರೂ ಆ, ಬಂದು ಆ, ಈ ವರ್ಷ ಎಲ್ಲ ಆರ್ಗನೈಸ್ಡ್ ವೇ ಆಗಿ ಹೈಜಿನಿಕ್ ಆಗಿ ಈ ಅವರೆ ಮೇಳನ ಮಾಡ್ತಾ ಇದೀವಿ.
ಸ್ವಲ್ಪ ಹಿಂದಕ್ಕೆ ಹಾಂ.
ಲಾಸ್ಟ್ ಇಯರ್ ಏನೇನು ಪ್ರಾಬ್ಲಮ್ಸ್ ಆಗಿತ್ತು ಅದೆಲ್ಲ ಕರೆಕ್ಟ್ ಮಾಡಿಕೊಂಡು, ಸೊ ಪ್ರಾಪರ್ ಕೇರ್ ತಗೊಂಡು, ವಿತ್ ಟ್ರಾಫಿಕ್ ಅವ್ರದ್ದು, ಪೊಲೀಸ್ ಅವ್ರದ್ದು, fire, B B M P ಎಲ್ಲಾರ ಸಪೋರ್ಟಿಂದ ಈ ಆ, ಅವರೆ ಮೇಳನ ಒಂದು ಆರ್ಗನೈಸ್ಡ್ ವೇ ಆಗಿ ಮಾಡ್ತಾ ಇದೀವಿ. ಸೊ ಇದು ಒಂದು ಪ್ಲಾಟ್ಫಾರ್ಮ್ ಆಗಿದೆ ಆ, ರೈತರಿಗೆ ಅವ್ರು ಬಂದು ಅವ್ರ ಪ್ರಾಡಕ್ಟ್ನ ಸೇಲ್ ಮಾಡೋದಕ್ಕೆ. ಪ್ಲಸ್ ಈ ವರ್ಷ ಬೆಳೆ ತುಂಬಾ ಕಡಿಮೆ ಇರೋದ್ರಿಂದ ನಿಮ್ಮೆಲ್ಲರ ಕಡೆಯಿಂದನೂ ಸಪ್ ನಾನು ಅವ್ರ ಪರವಾಗಿ ಸಪೋರ್ಟ್ ಕೇಳ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಬನ್ನಿ ಆ್ಯಂಡ್ ಅವರೇ ಮೇಳನ ಈ ವರ್ಷ ಸಹ ಯಶಸ್ವಿಗೊಳಿಸೋಣ. ಆ, ಮತ್ತೆ ಈ ವರ್ಷ ಆ, ನಾವು ಕಾರ್ನಿವಲ್ಲು ಮತ್ ಎಲ್ಲ ಮಾಡಿದೀವಿ. ಸೊ ಮಕ್ಕಳಿಗೆ ಆ್ಯಂಡ್ ಮಿಡಲ್ ಏಜ್ ಅವರಿಗೆ ಒಳ್ಳೆ ಗೇಮ್ಸ್ ಇರುತ್ತೆ, ಮತ್ತೆ ಮ್ಯೂಸಿಕ್ ಇದೆ and food. V I P section separate ಆಗಿರುತ್ತೆ, ಸೀನಿಯರ್ ಸಿಟಿಸನ್ಗೆ ಸೆಪ್ರೇಟ್ ಇರುತ್ತೆ, ಕ್ಯೂ ಅಲ್ಲಿ ನಿಂತ್ಕೊಳ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಸೊ ಎಲ್ಲರೂ ಬಂದು ಇವೆಂಟ್ನ ಎಂಜಾಯ್ ಮಾಡಲಿ ಅಂತ ಈ ವರ್ಷ ತುಂಬಾ ಆರ್ಗನೈಸ್ಡ್ ಆಗಿ ಆರ್ಗನೈಸ್ ಮಾಡಿದೀವಿ. ಸೊ ಎಲ್ಲರೂ ಬಂದು ಎಂಜಾಯ್ ಮಾಡ್ಬೇಕಂತ ಕೇಳ್ಕೊತಾ ಇದೀನಿ. Thank you.
ಈ ವಾಸವಿ ಕಾಂಡಿಮೆಂಟ್ಸ್ ಆಗ ಆರು ವರ್ಷ, ನನ್ನ ಮಗನಿಗೆ ಮೂರು ವರ್ಷ. ನಾನು ಮನೆ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತ ಸಣ್ಣ ಮನೆಯಲ್ಲಿ ಮೂವತ್ತೆರಡು ವರ್ಷದಿಂದ ವಾಸವಿ ಕಾಂಡಿಮೆಂಟ್ಸ್ ಅಂತ ಸ್ಟಾರ್ಟ್ ಮಾಡಿದ್ದು. ಇದು ಇಷ್ಟು ಮಹತ್ತರವಾಗಿ ಬೆಳೆಯುತ್ತೆ ಅಂತ ಅಂದ್ಕೊಳ್ಳಿಲ್ಲ. ನಾನೆಲ್ಲ ಹೆಣ್ಮಕ್ಳಿಗೆ ಹೇಳೋದಿದೆ ಇಷ್ಟೇ, ಅವರು ಮನೆ ಜವಾಬ್ದಾರಿ ಅವರು ತಗೊಳ್ಳಿ, ಎಲ್ಲರೂ ಬೆಳೀಲಿ, ಅವ್ರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನೋದೇ ನನ್ನ ಆಸೆ. ಈಗ ನಮ್ಮ ನಾವು ರೈತರಿಗೆ ನಾವು ಬೆಂಬಲ ಕೊಡದೇ ಇದ್ರೆ ಮುಂದಿನ ದಿನಗಳಲ್ಲಿ ನಮಗೆ ಊಟನೂ ಸಿಗೋದಿಲ್ಲ. ಮಾತ್ರೆಗಳಲ್ಲೇ ನಾವು ಹೊಟ್ಟೆ ತುಂಬಿಸ್ಕೋಬೇಕಾಗುತ್ತೆ. ಆ ಇದನ್ನ ನಾವು ಎಲ್ಲ ಇವಾಗ ಗಣ್ಯ ವ್ಯಕ್ತಿಗಳು ಯಾರಿದ್ದಾರೋ ಅವರಲ್ಲಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ಅವ್ರಿಗೆ ಬೆಂಬಲ ನೀಡಿ. ಅವ್ರು ಅವರು ಮುಂದೆ ಇನ್ನೂ ಚೆನ್ನಾಗಿದ್ರೆ ನಮ್ಮ ದೇಶನೂ ಸುಭಿಕ್ಷವಾಗಿರುತ್ತೆ, ಎಲ್ಲರೂ ಆರೋಗ್ಯವಂತರಾಗಿರ್ತಾರೆ ಅಂತಲೇ ಕೇಳ್ಕೊಳ್ತೀನಿ. ನನ್ನ ಮಕ್ಕಳು ಎಜುಕೇಟೆಡ್ ಆಗಿರೋದ್ರಿಂದ ಇಷ್ಟೆಲ್ಲ ಕೇರ್ ತಗೊಂಡು ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೂ ನಾನು ಖುಷಿ ಪಡ್ತೀನಿ. ತಮ್ಮ ಮೀಡಿಯಾ ಅವ್ರಿಗೂ ನಾನು ಇಷ್ಟು ವರ್ಷಗಳಿಂದನೂ ನಿಮಗೆ ನನ್ನ ಧನ್ಯವಾದಗಳು ಅರ್ಪಿಸ್ತಾ ಬಂದಿದ್ದೀನಿ. ಈ ಸಲನೂ ನಿಮ್ಮ ಸಹಕಾರ ಎಲ್ಲನೂ ಇರಬೇಕು ಅಂತ ಕೇಳ್ಕೊಳ್ತೀನಿ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.